ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ ಅಣ್ಣ.
ಏನ್ ಹೆಸರು ಏನ್ ಹೆಸರು ನಿಮ್ದು?
ಬುಳುಬಾಯಿ ರೆಡ್ಡಿ ಅಂತ.
ಬಿಳಿಬಾಯಿ ರೆಡ್ಡಿ. ಯಾವ ಊರಣ್ಣ?
ಬಳ್ಳಾರಿ, ಬಳ್ಳಾರಿ ಸಿದ್ದಮ್ಮನಹಳ್ಳಿ, ಬಳ್ಳಾರಿ ಡಿಸ್ಟಿಕ್, ಕುರುಗೋಡು ತಾಲೂಕು.
ಸಿದ್ದಮ್ಮನಹಳ್ಳಿ ಊರಣ್ಣ.
ಹಾಂ,
ಹಂಗಾರ ಅಣ್ಣ ನೀವು ಅಟ್ಲಾ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿ ಅವ್ರದ್ದು aslan black ultra ಅಂತೇಳಿ ಸ್ಪ್ರೇ ಮಾಡಿರ ಅಣ್ಣ. ಎಷ್ಟು ದಿನ ಆಯ್ತಣ್ಣ ಸ್ಪ್ರೇ ಮಾಡಿ?
ಇವತ್ತಿಗೆ ಎಂಟು ದಿನ.
ಇವತ್ತಿಗೆ ಎಂಟು ದಿನ ಅಣ್ಣ.
ಹಾಂ,
ಇದು ಹೊಡ್ಲಿಕ್ಕಿಂತ ಮೊದಲು ಏನ್ ಪ್ರಾಬ್ಲಮ್ ಇತ್ತಣ್ಣ?
ಸ್ವಲ್ಪ ಗಿಡ ಮೇಲೆ ಮುದುರು ಕೆಂಪಗಿತ್ತಣ್ಣ, ಮತ್ತೆ ಸ್ವಲ್ಪ mites ಥ್ರಿಪ್ಸು ಸ್ವಲ್ಪ ಭಾಳ ಇದ್ವು, ಗ್ರೋತ್ ಇದ್ದಿದ್ದಿಲ್ಲ.
ಹ್ಮ್ ಭಾಳ ಹಾ
ಇವಾಗ ಬರೋ ಚಿಗುರು ನೀಟಾಗಿ ಕ್ಲೀನ್ ಆಗಿದೆ.
ಹ್ಮ್
ಮತ್ತೆ ಹೂವಲ್ಲಿ ಎಂತ ಹುಳನೂ ಇಲ್ಲ ಅಣ್ಣ, ಕ್ಲೀನ್ ಇದೆ ಹೂವು ಕೂಡ.
ಹ್ಮ್ ಕ್ಲೀನ್ ಆಗೈತಲ್ಲ.
ಕಾಪು ಚೆನ್ನಾಗಿ ಬಂದಿದೆ.
ಹ್ಮ್ ಅಂದ್ರೆ ಅಣ್ಣ ಈಗ ಇದನ್ನ ಹೊಡೆದ ಮೇಲೆ ನಿಮಗೆ ಇದು ಗ್ರೋತ್ ಏನಿದೆಯಲ್ಲ ಎಲ್ಲ ಅದು ಕೆಂಪು ಸುಟ್ಕೊಂಡು ಹೋಗಿತ್ತಲ್ಲ,
ಹ್ಞೂ, ಎಲ್ಲ ಕ್ಲೀನ್
ಹಾ,
ಅದೆಲ್ಲ ಕ್ಲೀನ್
ಆಯ್ತು.
ಕ್ಲೀನ್ ಆಗೈತೆ, ಕ್ಲೀನ್ ಆಗಿ ಬರಾಕತ್ತೈತೆ.
ಆಗಿ ಹೊಸ ಹೊಸ ಚಿಗುರು ಬಂದತೆ, ಮುದುರು ಕ್ಲೀನ್ ಆಗೈತೆ.
ಹಾ,
ಆಮೇಲೆ ಇದು ಒಂದು ಹೂವಿನಾಗ ಎಷ್ಟಿದ್ವು ಅಣ್ಣ ಹೊಡ್ಲಿಕ್ಕಿಂತ ಮೊದಲು?
ಎಂಟು ಒಂಬತ್ತಿದ್ದು.
ಇದು ಭಾಳ
ಎಂಟು ಒಂಬತ್ತಿದ್ವಾ?
ಹಾ ಅಣ್ಣ.
ಈಗಿಲ್ಲ,
ಈಗೆಲ್ಲ ಕ್ಲೀನ್ ಆಗಿತ್ತು ನೋಡ್ರಿ.
ಹಾ
ಇವತ್ತಿಗೆ ಎಂಟು ದಿನ ಆಗಿದೆ ಹೊಡೆದು aslan black ultra.
ಹಾ ಹಾ
ಆಮೇಲೆ ಫ್ಲವರ್, ಈ ಫ್ಲವರ್ ಇತ್ತಣ್ಣ ಫಸ್ಟ್
ಇಲ್ಲ, ಕಡಿಮೆ ಇತ್ತು.
ಇಲ್ಲ ಇಲ್ಲ
ನೋಡ್ರಿ, ಫ್ಲವರ್ ನೋಡ್ರಿ, ಇಷ್ಟು ಫ್ಲವರ್ ಇದೆ ನೋಡ್ರಿ. ಇಲ್ಲಿಗೆ ಚಿಗುರು ನೋಡ್ರಿ, ಈ ತರ ಇದೆ ಫ್ಲವರಿಂಗ್ ನೋಡ್ರಿ. ಆಮೇಲೆ ಎಲೆ ಅಡೆನು ಕ್ಲೀನ್ ಆಗಿದೆ ನೋಡ್ರಿ, mites ಎಲ್ಲ ಕಂಟ್ರೋಲ್ ಆಗಿದೆ.
ಹ್ಞೂ,
ಹ್ಮ್
mites thrips ಒಂದು ನೈಂಟಿ ಪರ್ಸೆಂಟ್ ಮೇಲೆ ಕಮ್ಮಿ ಆಗಿದೆ ಅಣ್ಣ, ಚೆನ್ನಾಗಿದೆ ರಿಸಲ್ಟು.
ಕಮ್ಮಿ ಆಗಿದೆ ಅಣ್ಣ. ಅಂದ್ರೆ ನೀವೀಗ ಇದಕ್ಕಿಂತ ಮೊದಲು ಥ್ರಿಪ್ಸ್ ಮೈಟ್ಸಿಗೆ ಇಷ್ಟು ಫಾಸ್ಟ್ ಆಗಿ ವರ್ಕ್ ರಿಸಲ್ಟ್ ಇರೋಂತ ಮದ್ದು ಹೊಡೆದಿದ್ರ ಬಹಳ ಏನಾದ್ರು ಹಿಂದ್ಗಡೆ
aslan black ಕೊಡೋದು,
ಅಷ್ಟು ಲಾಕ್ ಹೊಡೆದಿದ್ದೀವಿ
aslan black ಹೊಡೆದಿದ್ರ?
aslan black ಕೊಡೋದು.
ಹ್ಮ್ ಅಂದ್ರೆ ಅದ ಅವ್ರದ್ದೇನ ಇದು
ಅದು ಆದ್ರೂ ಬೆಳವಣಿಗೆ ಬಂತು, ಅದು ಬೇಸ್ ಬಂತು ಬಿಡ್ರಿ. ಅದ್ರ
ಚೆನ್ನಾಗೈತಣ್ಣ.
ಆಮೇಲೆ ಮತ್ತೆ ವಾತಾವರಣ ಚೇಂಜ್ ಆಯ್ತಾ ಅಣ್ಣ.
ಬಗ್ಗೆ ನಮಗೇನು
ಹ್ಮ್ ಸರಿ ಆಯ್ತಣ್ಣ. ಹಂಗಾರೆ aslan black ultra ಬೇರೆ ಜನ ಹತ್ತು ಜನ ರೈತರಿಗೆ ರೆಕಮೆಂಡ್ ಮಾಡ್ತೀರಾ?
ಯಾರಿಗಾದ್ರೂ ಕೊಡ್ಬೋದು,
ಯಾರು ಯೂಸ್ ಮಾಡ್ಲಿ ಅಣ್ಣ, ಚೆನ್ನಾಗೈತಿ.
ಹೊಡಿಬೋದಲ್ಲ?
ಹಾ, ಚೆನ್ನಾಗೈತಿ.
ಅದು ಆರಾಮ್.
ನಂಬರ್ ಒನ್ ಐತೆ.
ಹಾಂ, ನಂಬರ್ ಒನ್ ಐತಿ.
ಹ್ಮ್ ಓಕೆ ಅಣ್ಣ, ನಮಸ್ತೆ.